ಇದಿರಲ್ಲ, ಇವೆಲ್ಲ ನಿಜವಾದಂತಹ ಪುಸ್ತಕಗಳಿವೆ. ನೀವು ಹೊರಗೆ ಓದುವಂತ ಇಲ್ಲಿರುವಂತಹ ಗಿಡ ಮರಗಳು ಬರೀ ಗಿಡ ಮರಗಳಲ್ಲ, ಅವೆಲ್ಲ ಅಕ್ಷರಗಳು, ಶಬ್ದಗಳು, ನಿಮಗೆ ಜ್ಞಾನವನ್ನ ಕೊಡುವಂತ ಒಂದೊಂದು ವಾಕ್ಯ. ಪ್ರತಿಯೊಂದು ಗಿಡ ಮರಗಳಲ್ಲಿಯೂ ಕೂಡ ಒಂದೊಂದು ನಮಗೆ ಸಂದೇಶ ಕೊಡ್ತಕ್ಕಂಥ ಒಂದೊಂದು ವಾಕ್ಯ ಇದೆ, ಒಂದೊಂದು ಶಬ್ದ ಇದೆ. ನಾವು ಅದನ್ನ ಗ್ರಹಿಸಬೇಕು, ಗ್ರಹಿಸಿ ಅದರಿಂದ ನಾವು ಬೆಳಿಬೇಕು. ಪ್ರಕೃತಿಯೇ ಗುರು, ಗಗನವೇ ಲಿಂಗ, ಜಗವೇ ಕೂಡಲ ಸಂಗಮ ಅಂತ ನಮ್ಮ ಸಿದ್ದಯ್ಯ ಪುರಾಣಿಕರು ಒಂದು ಕಡೆ ಹೇಳ್ತಾರೆ. ಪ್ರಕೃತಿಯೇ ಗುರು. ಇಲ್ಲಿ ಪ್ರತಿಯೊಂದು ಗಿಡ ಮರಗಳಿಂದಲೂ ಕೂಡ ನಾವು ಒಂದೊಂದು ಸಂದೇಶವನ್ನು ಪಡೆಯುವುದಕ್ಕೆ ಸಾಧ್ಯ ಉಂಟು. ನಮಗೆ ಒಂದೊಂದು ವಿಚಾರಗಳು ಹೊಳಿತವೆ. ನಾವು ಬೇರೆ ಪುಸ್ತಕವನ್ನೇ ಓದಿ ಅದು ಮಾತ್ರ ಜ್ಞಾನ ಅಲ್ಲ, ನಮಗೆ ಈ ಪ್ರಕೃತಿಯ ಹೊರಗೆ ಇರ್ತಕ್ಕಂಥ, ಪ್ರಕೃತಿಯ ಒಳಗೆ ಇರ್ತಕ್ಕಂಥ ಇವೆಲ್ಲ ಅಂಶಗಳು ಕೂಡ ಅವೆಲ್ಲ ನಮಗೆ ಜ್ಞಾನದ ಒಂದು ಸಮೂಹ, ಜ್ಞಾನದ ನಿಧಿ. ಅಲ್ಲಿಂದ ನಾವು ಜ್ಞಾನವನ್ನ ಪಡೆಯುವುದಕ್ಕೆ ಸಾಧ್ಯ ಉಂಟು. ಅದಕ್ಕಾಗಿ ನಾವು ಈಗ ನೀವು ಹೇಳಿದ್ರಲ್ಲ, ನಮ್ಮ ಕಣ್ಣನ್ನ ನಾವು ತೆರೆಯಬೇಕು, ಕಣ್ಣನ್ನು ತೆರೆಯಬೇಕು, ಕಿವಿಯನ್ನ ತೆರೆಯಬೇಕು. ಕಣ್ಣು ಕಿವಿ ಈ ಎರಡನ್ನ ತೆರೆದಿಟ್ಟರೆ ನಮಗೆ ಎಲ್ಲ ಧ್ವನಿಗಳು ನಮಗೆ ಆ ಕೇಳಿಸ್ತವೆ, ಎಲ್ಲವನ್ನು ನಾವು ಕಾಣಬಹುದು. ಆಮೇಲೆ ಕಣ್ಣು ಅಂತ ಹೇಳುವಾಗ ನಮ್ಮ ಅಂತರಂಗದ ಕಣ್ಣು, ನಮ್ಮೊಳಗಿನ್ನೊಂದು ಜ್ಞಾನ ದೃಷ್ಟಿ ಅಂತ ಇದೆ. ಆ ಜ್ಞಾನ ದೃಷ್ಟಿಯನ್ನ ನಾವು ತೆರೆದಾಗ ಆವಾಗ ಇನ್ನು ಹೊಸ ಜ್ಞಾನ, ಈ ಪ್ರಕೃತಿಯಲ್ಲಿರ್ತಕ್ಕಂಥ ಹೊಸ ತತ್ವ ವಿಚಾರಗಳು ಏನಿದೆ ಅವನ್ನು ನೋಡ್ಲಿಕ್ಕೆ ಸಾಧ್ಯ. ನಾವು ಕತೆ ಬರಿಬೇಕು ಅಂತಂದ್ರೆ ಈ ಎರಡು ಕಣ್ಣುಗಳು ಸಾಕಾಗುವುದಿಲ್ಲ, ನಮ್ಮ ಒಳಗಿನ ಕಣ್ಣನ್ನ ನಾವು ತೆರಿಬೇಕಾಗ್ತದೆ. ಆವಾಗ ನಮಗೆ ಕಥೆಯಲ್ಲಿ ಅಥವಾ ಪ್ರತಿಯೊಂದು ನಾವು ನೋಡುವಂತ ವಸ್ತುವಿನಲ್ಲಿ ಹೊಸತನ್ನು ಕಾಣುವುದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾನು ಹೇಳಿದ್ದು ಸಮುದ್ರವನ್ನು ನಿಮಗೆ ನಿದರ್ಶನವಾಗಿ ಕೊಟ್ಟಿದ್ದು. ಈ ಧ್ವನಿ, ಈ ಕಡಲ, ಈ ಧ್ವನಿಯಲ್ಲಿ ಏನು ಅರ್ಥ ಇದೆ, ಏನು ನಮಗೆ ಆ ವಿಚಾರಗಳು, ಏನು ಭಾವನೆಗಳು ನಮಗೆ ತಿಳಿಯುತ್ತವೆ ಅದನ್ನು ಹೇಳಿ ಅಂತ. ಅದು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳ್ಬಹುದು, ಅಂದ್ರೆ ಅವರವರಿಗೆ ಕಾಣುವಂತಹ ರೀತಿ. ಈಗ ನಾವು ಊಟ ಮಾಡ್ತೇವಲ್ವಾ, ಊಟ ಮಾಡ್ತೇವಲ್ವಾ, ಊಟ ಮಾಡ್ತೀರಲ್ಲ ನೀವು? ಹೌದು. ಊಟ ಮಾಡುವಾಗ, ಊಟ ಆಗುವಾಗ ಅನ್ನ ಇರ್ತದೆ ಅಲ್ವಾ, ಸಾಂಬಾರ್ ಇರ್ತದೆ ಅಲ್ವಾ, ಪಲ್ಯ ಇರ್ತದೆ ಅಲ್ವಾ, ಮಜ್ಜಿಗೆ ಇರ್ತದೆ, ಆಮೇಲೆ ಇನ್ನೂ ಏನೇನೋ ಇರ್ತವೆ, ತುಂಬಾ ಅವೆಲ್ಲ ಖಾದ್ಯಗಳು. ಆದ್ರೆ ಆ ಕೆಲವರಿಗೆ ಯಾವ್ದು ಇಷ್ಟ? ಕೆಲವರಿಗೆ ಅಲ್ಲಿ ಪಾಯಸ ಇಷ್ಟ ಅಂತ ಹೇಳ್ತಾರೆ, ಕೆಲವರಿಗೆ ಗೊಜ್ಜು ಅದು ಬಹಳ ಚೆನ್ನಾಗಿತ್ತು ಅಂತ ಹೇಳ್ತಾರೆ, ಕೆಲವರು ಪಲ್ಯ ಬಹಳ ಚೆನ್ನಾಗಿತ್ತು ಅಂತ ಹೇಳ್ತಾರೆ, ಮತ್ತೆ ಕೆಲವರು ಅನ್ನ ಬಹಳ ಒಳ್ಳೆ ಸುವಾಸನೆ ಇದೆ ಅನ್ನ ಅಂತ ಹೇಳ್ಕೊಂಡು ಹೇಳ್ತಾರೆ. ಈಗ ಒಬ್ಬೊಬ್ಬರು ಒಂದೊಂದನ್ನು ಹೇಳ್ತಾರೆ. ಅದಕ್ಕೆ ಅರ್ಥ ಏನು?
ಅರ್ಥ ಏನು? ಒಬ್ಬೊಬ್ಬರು ಒಂದೊಂದನ್ನ ಇಷ್ಟಪಡುತ್ತಾರೆ. ಅಂದ್ರೆ ಲೋಕೋ ಭಿನ್ನ ರುಚಿ, ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ಆಗ್ತದೆ. ಈಗ ಇಡೀ ಒಂದು ಊಟದಲ್ಲಿ ಎಲ್ಲವೂ ಎಲ್ಲವರಿಗೂ ಇಷ್ಟ ಆಗ್ತದೆ ಅಂತಲ್ಲ, ಒಂದೊಂದು ಇಷ್ಟವಾದಾಗ ಆ ಊಟ ಬಹಳ ಚೆನ್ನಾಗಿತ್ತು ಅಂತ ಹೇಳ್ತಾರೆ, ಊಟ ಬಹಳ ಚೆನ್ನಾಗಿತ್ತು ಅಂತ. ಹಾಗೇನೆ ನಾವು ಒಬ್ಬೊಬ್ಬರು ಈಗ ಒಂದೇ ವಸ್ತುವನ್ನ, ಈಗ ನೀವು ಇಷ್ಟು ಮಂದಿ ಹದಿನಾರು ಮಂದಿ ಇದ್ದೀರಲ್ವಾ, ಒಂದೇ ವಸ್ತುವನ್ನ ನೀವು ನೋಡಿದಾಗ ನಿಮ್ಮ ಒಬ್ಬೊಬ್ಬರಲ್ಲಿಯೂ ಕೂಡ ಒಂದು ಹೊಸ ಹೊಸ ಭಾವನೆಗಳು ಅಲ್ಲಿ ಮೂಡಿಕೊಳ್ಳುವುದಕ್ಕೆ ಸಾಧ್ಯ ಉಂಟು. ಬರ್ತದೆ. ಈಗ ಒಂದು ಹೂವನ್ನು ನಾವು ನೋಡ್ತೇವೆ, ಹೂವನ್ನು ನೋಡಿದಾಗ ಆವಾಗ ಒಬ್ಬರಿಗೆ ಅದು ಅದರ ವಾಸನೆ ಬಹಳ ಸುಂದರವಾಗಿ ಚೆನ್ನಾಗಿ ಕಾಣಬಹುದು, ಅದರ ವರ್ಣ ಅದರ ಬಣ್ಣ ಕೆಲವರಿಗೆ ಇಷ್ಟ ಆಗ್ಬಹುದು. ಆಮೇಲೆ ಆ ಗಿಡದಲ್ಲಿ ಇದ್ದಂಥ ಹೂವು ಅರಳು ಆ ಗಿಡವೇ ನಿಮಗೆ ತುಂಬಾ ಸುಂದರವಾಗಿ ಕಾಣಬಹುದು. ಹೀಗೆ ಬೇರೆ ಬೇರೆ ಅಭಿರುಚಿ ಇರ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಭಾವನೆಗಳಿಗೆ ಅನುಗುಣವಾಗಿ ನೀವೇನ್ ಮಾಡಬೇಕು, ಆ ವಸ್ತುವಿನಲ್ಲಿರುವಂತಹ ವಿಶೇಷತೆಯನ್ನ ಕಂಡು ಆಮೇಲೆ ಅದನ್ನು ನೀವು ಹೇಳಬೇಕು. ಈಗ ಕವಿ ಅಥವಾ ಸಾಹಿತಿ, ಈಗ ನಾನು ಕವಿ, ಈಗ ನಾನು ಕವಿ ಆದ್ರೆ ಈಗ ನನ್ನಷ್ಟಕ್ಕೆ ನಾನು ದೊಡ್ಡ ಕವಿಯಾಗಿದ್ದೇನೆ ನೋಡಿ ಅಂತ ಹೇಳಿದ್ರೆ ಅದು ಒಪ್ಲಿಕ್ಕೆ ಆಗುದಿಲ್ಲ. ನೀನ್ ಕವನ ಬರೆದಿದ್ದೀಯಾ? ಕವನ ಬರೆದಿದ್ದೀಯ ನೀನು? ಹೌದು, ನಾನು ಬರೆದಿದ್ದೇನೆ. ಹಾಗಾದ್ರೆ ಕವಿ. ಬರೆದ ಕವನ ಕವನ ಆಗಿದೆಯಾ? ಮತ್ತೆ ಇನ್ನೊಂದು ಪ್ರಶ್ನೆ ನೋಡಿ ಅಲ್ಲಿ, ನಾನು ಕವನ ಬರೆದಿದ್ದೇನೆ, ಏನಾದ್ರೂ ಬರೆದ್ರೆ ಕವನ ಆಗುದಿಲ್ಲ, ಏನಾದ್ರೂ ಬರೆದ್ರೆ ಕವನ ಆಗುದಿಲ್ಲ. ಅದು ಹೇಗ್ ಬರೀಬೇಕು ಹಾಗೆ ಬರೆದಾಗ ಕವನ ಆಗ್ತದೆ. ಅದಕ್ಕೆ ಒಂದು ತತ್ವ ಅಂತ ಇದೆ. ಹಾಗೆ ಆಮೇಲೆ ಆ ಕವನ ಅದು ನಾನು ಬರೆದಿದ್ದೇನೆ ನೋಡಿ ಅಂತ ನಿಮ್ಮ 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 ಮುಂದೆ ಹಿಡಿದಾಗ ಮಾತ್ರ ಅದು ಹೌದು, ನೀವು ಅದನ್ನು ಓದಿ ಮೆಚ್ಚಿದ್ರೆ ಹೌದು ನಾನು ಕವಿ. ಸುಮ್ಮನೆ ನನ್ನಷ್ಟಕ್ಕೆ ನಾನು ಕವಿ ಅಂತ ಹೇಳಿಕೊಂಡ್ರೆ ಯಾರು ಕೂಡ ಅದನ್ನ ಒಪ್ಪುವುದಿಲ್ಲ. ಕವಿಯಾಗಬೇಕಾದರೆ ಏನಾಗ್ಬೇಕು ಅಂತಂದ್ರೆ ಮೊದಲು ಕಾಣಬೇಕು, ಮೊದಲು ಕಾಣಬೇಕು, ಆಯ್ತಾ? ಆಮೇಲೆ ಕೇಳಬೇಕು, ಕೇಳಬೇಕು. ಈಗ ನಾನು ಹೇಳಿದ್ನಲ್ವ, ಸಮುದ್ರ ಹೇಳಿದ್ನಲ್ವ, ನಾವು ಕಾ ಸಮುದ್ರ ನಾವು ಕಾಣ್ತಾ ಇದ್ದೇವೆ. ಆಮೇಲೆ ಕೇಳಬೇಕು, ಅದರ ಧ್ವನಿ ನಾನು ಹೇಳಿದ್ನಲ್ವ ಈಗ ಕೇಳಬೇಕು. ಆಮೇಲೆ ನಾವೇನು ಕೇಳಿದ್ದೇವೆ ಅದನ್ನ ಅನುಭವಿಸ್ಬೇಕು. ಗೊತ್ತಾಯ್ತಾ? ನಾವೇನೀಗ ಆ ಅಬ್ಬರವ ಸಮುದ್ರದ ಕಡಲ ಆ ಶಬ್ದ ಇದೆಯಲ್ಲ, ಧ್ವನಿ, ಹಾ ಏನು ಅದ್ಭುತ, ಆ ಏನು ಚಂದ, ಏನು ಸುಂದರ, ಅದು ನಾವು ಅನುಭವಿಸಿದ್ದೇವೆ ಅಂತ ಅರ್ಥ. ಆಯ್ತಾ? ಇದಾದ ಮೇಲೆ ನಾವೇನನ್ನ ಅನುಭವಿಸಿದ್ದೇವೋ ಅದನ್ನ ನಾವು ಬರೀಬೇಕು. ಅದಕ್ಕೆ ಒಂದು ರೂಪವನ್ನು ಕೊಟ್ಬೇಕು. ನಾವು ಅನುಭವಿಸಿದಂತಹ ಆ ಅನುಭವಕ್ಕೆ ಒಂದು ಅಕ್ಷರ, ಅಕ್ಷರದ ಒಂದು ರೂಪವನ್ನ ಕೊಟ್ಟಾಗ ಆವಾಗ ಏನಾಯಿತು? ಅದು ಕವನ ಆಯಿತು. ಅಕ್ಷರ ರೂಪ ಕೊಟ್ಟಾಗ ಅದು ಕವನ ಆಯಿತು. ಆವಾಗ ನಾವು ಕವಿ ಆದೆವು.
ಗೊತ್ತಾಯ್ತಾ? ನಾವು ನೋಡಬೇಕು, ಕೇಳಬೇಕು, ಅನುಭವಿಸಬೇಕು. ಅನುಭವಿಸಿದನ್ನ ಅದಕ್ಕೆ ಒಂದು ರೂಪವನ್ನ ಕೊಡಬೇಕು. ರೂಪ ಕೊಡುವುದಕ್ಕೆ ನಮಗೆ ಆ ಅಕ್ಷರಗಳು ಅಲ್ವಾ, ಅಕ್ಷರಗಳು, ಶಬ್ದಗಳು, ಅದಕ್ಕೆ ಬೇಕಾಗುವಂತಹ ಆ ಎಲ್ಲ ಪರಿಕರಗಳನ್ನ, ಅಂದ್ರೆ ಶಬ್ದ, ಅಕ್ಷರ ಇವನ್ನೆಲ್ಲ ಅಲ್ಲಿ ಸರಿಯಾದ ರೀತಿಯಲ್ಲಿ ಜೋಡಿಸ್ಬೇಕು. ಆವಾಗ ಅಲ್ಲಿ ಒಂದು ಲಯ ಅನ್ನುವುದು ಬರ್ತದೆ, ಅಲ್ಲಿ ಒಂದು ಭಾವನೆ, ಅಲ್ಲಿ ಒಂದು ವಿಚಾರ ಆ ಕವನದಲ್ಲಿ ಬರ್ತದೆ. ಆವಾಗ ನಾವು ಕವಿಗಳಾಗ್ತೇವೆ.